ಒಡಿ ಕಬ್ಬಿನ ಡ್ಯಾನ್ಸ್.
ವಾಟಿಕ ಶಾಂಪು ಹಚ್ಚಿ ತಳತಳ ಏನು ಚಂದ ನರುತವು ಕೂದಲ, ಕೆಂಪಾನ ಹೆಣ್ಣಾಗಿ ನೆನಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ಕಬ್ಬಿನ ಡ್ಯಾನ್ಸ್. ವಾಟಿಕ ಶಾಂಪು ಹಚ್ಚಿ ತೊಳೆತಳ ಏನು ಚಂದ ನರುತವು ಕೂದಲ, ನಾ ಬರುತ್ತೀನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗುಲ. ಕೆಂಪಾನ ಹೆಣ್ಣಾಗಿ ನೆನಪಿಗೆ ಬರುವಾಗಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಗಿ. ವಾಟಿಕ ಶಾಂಪು ಹಚ್ಚಿ ತೊಳೆತಳ ಏನು ಚಂದ ನರುತವು ಕೂದಲ, ನಾ ಬರುತ್ತೀನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗುಲ, ಅವರ ಮನೆಯ ಬಾಗುಲ. ನಡ್ದೈತಿ ಸಣ್ಣಂಗ ಲೋ ಸ್ಟೋರಿ, ಮನಸಾಗ ತಾಡ ಈ ಸ್ಟೋರಿ, ನೆಚ್ಚಿ ಕಟ್ಕೊಂಡು ಹೆಚ್ಚಿ ಇರ್ತಾಳ ನಾನು ವಂಗ ಸ್ವಾರಿ. ಪಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಅಪ್ಪಾಟ ಬಂಗಾರರಿ, ಬಂಗಾರಿ ಬಣ್ಣನ ಸಿಂಗಾರಕ್ಕೆ ಕಡಿಮೆ ಇಲ್ದಂಗ ಬೆಳೆದಾಳರಿ. ಗದ್ದ ನೋಡಿದ್ರ ಗದ್ದ ನೋಡಿದ್ರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗು ಮಾಡಲಿ. ಗದ್ದ ನೋಡಿದ್ರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗು ಮಾಡಲಿ, ಅಕ್ಕೈತಿ ಬಂಗಾರಿ ಹೆಂಗು ಮಾಡಲಿ.
ಮಾರಿ ಮ್ಯಾಗ ದೂರಗಳಿ ನೋಡುವಂಗ ಆಕೈತು ಒಳ್ಳಿ ಒಳ್ಳಿ, ಕತ್ತಲದಾಗ ಕರ್ಕೊಂಡು ತಿರುಗಿದ್ರು ಬಳ ಬಳ ಬಳಿ ತಾಣ ಕೈ. ಬಂದಾರ ಬೀಸೈತಿ ಗಾಳಿ, ನೋಡಿದ್ರ ಬಂದಂಗ ತಂಗಾಳಿ, ಇದ್ದಂಗ ಕಳ್ಳ ಕರಿತಾಳ ಹೊಳ್ಳಿ, ಮಾಡಲಿಲ್ಲ ಈಕಿ ಮೇಲ ದಾಳಿ. ಕಲ್ಲ ನೋಡಿದ್ರ ಕಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಅಕೈತಿ ಬಂಗಾರಿ ಹಂಗ ಮಾಡಲಿ. ಕಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಅಕೈತಿ ಬಂಗಾರಿ ಹಂಗ ಮಾಡಲಿ. ವಾಟಿಕ ಶಾಂಪು, ಕ್ಲೀನ್ ಶಾಂಪು, ಡವ್ ಶಾಂಪು, ಕಾರ್ತಿಕ ಶಾಂಪು ಹತ್ತಿ ತೊಳೆದಳ ಇಳಿತಂದ ನರುತಬು ಕೂದಲ. ನಾ ಬರುತ್ತೀನಂತ ಕರೆದಿಟ್ಟಿರಿತಳ ಅವರ ಮನೆಯ ಬಾಗುಲ. ಲಾ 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 ಲಾ.
ಅವ ಹಾವ್ ಅವನ ಹಾವು ಎಬ್ಸ್ಕೊಂಡ್ ನಿಂತವ, ಸಾಕ್ ಬಿಡು. ಹಾವ್ ಎಬ್ಸಾಕ್ ಹೋಗಿ. ಯಪ್ಪ, ನಾಯಿ ನಾಯಿ
ಇವರಪ್ಪ ಒಬ್ಬ ಬರಕತ್ತ, ಏನಾದ್ರೂ ಒಂದು ಉಪಾಯ ಹುಡುಕ್ಲೇಬೇಕು. ಹಚ್ಚ ಹಚ್ಚ
ಆ ನಾಯಿ ಆಯಪ್ಪ.
ಯವ್ವ ಬೇ ಮಗಳ ಮದರಂಗಿ, ಇವನು ಎಲ್ಲಿ ಹಾಳಾಗ ಹೋಗೈತೋ ಏನ. ಇಲ್ಲೇ ಪಂಪಣ್ಣ ಅಂಗಡಿ ಹಾಲು ತರಕಂತ ಹೋಗಿ ಆರು ತಾಸು ಆತ, ಎಲ್ಲಿ ಬಾಯ್ ತಕೊಂಡಿತೈತೆ ಏನ. ಇಲ್ಲ ಹುಡುಗರು ಜಾತ್ರೆಗ ಜಗ್ಗಿ ಮ್ಯಾಗ ಹಾಕ್ಯಾರ, ಎಲ್ಲಿ ತಕೊಂಡಿತೋ ಏನ. ಹುಡುಗರು ಸಾಕಾಗೈತೆ ನನಗೆ ಅಂತ.
ಹಿಂಗ ನಿಂದಿರ್ಸ್ಬಿಟ್ಟಪ್ಪ, ಹಿಂಗ ನಿಂದಿರ್ಸ್ಬಿಟ್ರಿ ಒಂದು ತಾಸು ಚಲೋ ಆಕೈತಿ.
ಇಲ್ಲೇನು ಇಲ್ಲೇನಂತ ನಮ್ಮ ಜೆರಾಕ್ಸ್ ಪೀಸ. ಏ ನೀ ಮೋರ ಎಲ್ಲಿ ಸಿಗ್ತೈತೆ ಎಲ್ಲ ಚೆಕ್ ಮಾಡ್ಕೊಂಡಿರ್ತೀಯಲ್ಲ ನೀ ಮೋರ.
ನಾವು ಇವ ಒಬ್ಬ ಈಗ ಗಂಟು ಬಿದ್ದ ಹಡ್ಕೋತ್ನ್ಯಾಗ ಹಡ್ಡಿಟ್ಟಂಗೆ ಹಡಪು ನನ್ನ ಮಗ. ಈಗ ಕರೆಂಟ್ ಪಾಸ್ ಆಗಾಕತ್ತಿತ್ತ ಮಾವ.
ಮಗನ ನಿಂದ ಕರೆಂಟ್ ಪಾಸಿಗೆ ಒಂದು ಟ್ಯೂಬ್ ಸುಟ್ಟು ಎರಡು ಬಲ್ಪ್ ಅಪ್ಪಂದವ ಇಬ್ಬರ ಪಾಡ್ಯಾರ ಮಗನ.
ಏ ಸುಟ್ಟಿಲ್ರಿ, ಏ ಚಕ್ಕರ್ ಮಾಡ್ತಾರೆ,
ನೋಡಲ್ಲಿ ನಿನ್ನ ಬಲ್ಬ್ ಸುಟ್ಟೈತೈತೆ, ನಮ್ಮ ಅಪ್ಪನು ಗೊತ್ತಾಗೈತಿ, ನನಗ ಗೊತ್ತಾಗೈತಿ.
ನಿನಗೆ ಗೊತ್ತಿರಲ್ಲ
ನನಗೆ ಗೊತ್ತಾಯ್ತಲ್ಲ
ಯಾವ ಬಂದಿದ್ದೋ ನೀನು,
ಅಲ್ಲಲ್ಲೇ ನಮ್ಮಪ್ಪಗೆ ಯಾವಾಗ ಕರ್ಕೊಂಡು ಹೋಗಿದ್ದಿ ಹಿಂದೆ ನೀ?
ಅದಕ್ಕೆ ಕೇಳಕತ್ತಿ ನಾನು. ನಿಶೆ ಆಗಿರ್ತೈತೆ ನಮಗೂ, ನಾವು ಗೊತ್ತಾಗಲ್ಲ. ಇರ್ಲಿ ಬಿಡು, ಮತ್ತೆ ಮುಂದೆ ಹೇಳ್ರಿ.
ಯಪ್ಪ ನೀ ಎಷ್ಟು ಮಿಸ್ಟೇಕ್ ತಿಳ್ಕೊಳಕತ್ತಿ, ಒಟ್ಟ ಮಿಸ್ಟೇಕ್ ತಿಳ್ಕೊಳಕ್ ಹೋಗ್ಬೇಡ. ಅವ್ರ ಬಾಡಿ ಐತಲ್ಲ, ಆ ಬಾಡಿಗೆ ಸೂಜಿ ಗುಳಿಗೆ ಒಟ್ಟ ಏನು ನಡೆಯಂಗಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದು ಎಕ್ಸಸೈಸ್ ಅಂದ್ರೆ ವ್ಯಾಯಾಮ ಹೆಂಗೆ ಮಾಡೋದು ಅಂತ ಹೇಳಕೊಡಕತ್ತಿದ್ನೆ, ಹೌದಿಲ್ಲ?
ಏ ಹೌದ್ರಿ, ವ್ಯಾಯಾಮ ಮಾಡೋದು ಭಾರಿ ವ್ಯಾಯಾಮ ರೀ ಅದು.
ಇವಂಗೇನಾಗೈತಿ ದಾಡಿ?
ಏಪ್ಪ ಅವನ ಗತಿ ನಿನಗೆ ಇನ್ನೂ ಗೊತ್ತಿಲ್ಲನ?
ಹಾಕಬಾಡುವ ಮಾರಾಯ, ಮೊದ್ಲ ತಂಡಿ ಹಿಡ್ದೈತಿ, ಅದು ಹಾಕ್ತಾನ.
ಏಯ್
ಏ
ಏ ಕೊಡಿ.
ಯಪ್ಪ, ಅವನಿಗೆ ಏನಾಗೈತಿ ಧಾಡಿ ಏನಾಗತ್ತೆ ನಿನಗೆ ಗೊತ್ತಿಲ್ಲ?
ನಮಸ್ಕಾರ ಅಣ್ಣ, ಸಾರಿ.
ಟೈಮ್ ಇಲ್ಲ, ಟೇಬಲ್ ಇಲ್ಲ, ಮಗಂದು ಇಷ್ಟು ದಪ್ಪಾಗಿ ಇಷ್ಟು ಉದ್ದಾಗಿ ಶಟದ್ ನಿಂದಿರ್ತೈತಿ ಯಾವಾಗ ಬೇಕಾದ ಅವಾಗ.
ಗೊತ್ತಿಲ್ಲವಾ? ಆ
ನೋಡ್ಯಾಳ ನೋಡ್ರಿ,
ಏನವ ಅದು ಒಮ್ಮಿಂದೊಮ್ಮೆ ಶಟರ್ ನಿಂದ್ರ ಅದ
ಕಾಲು ಯಪ್ಪ, ಕಾಲು ಕಾಲು ಶಟದ್ ನಿಂದಿರ್ತೈತಿ ಅಂತ.
ಕಾಲ ಮಕ್ಕಳು ನೋಡು.
ಹಾ, ಮತ್ ನೀ ಏನ್ ಅನ್ಕೊಂಡು ಮರ?
ಲೇ ನೀನ್ ನೋಡು ಎಲ್ಲಿ ಸಿಕ್ಕಿಲ್ಲ ನೀನ?
ನಾನು ಎಲ್ಲಿ ಸಿಗಂದಿಲ್ಲ ಜಂತಗಲ್ಲ ಅಂದ.
ಮೊಬೈಲ್ ಸರ್ವಿಸ್ ಮಾಡ್ಲಕ್ಕ ನೂರ ಎಂಟು ಆಂಬುಲೆನ್ಸ್ ಅಲ್ಲ ರೇ, ಲಕ್ಷ ಲಕ್ಷ ಗಟ್ಟಲೆ ಖರ್ಚು ಮಾಡಿ ಹಾಸ್ಪಿಟ್ಲ್ ಕಟ್ಸಿನಿ.
ಮತ್ತೆ ಯಾವ ಆಸ್ಪತ್ರೆಯಲ್ಲಿ ಚಾರ್ಲಿ ಚಾಪ್ಲಿನ್ ಅವರೇ
ಮದರಂಗಿ ಹಾಸ್ಪಿಟ್ಲ್ ಯಾರು ನಂಬ್ರೆ ನೀನು?
ಎಲ್ಲಾರ ಮದರಂಗಿ ಅಂತೇಳಿ ಅಷ್ಟು ಮಂದಿ ಮತ್ತೆ ಲೈನು ಕಂಟು ಬಿದ್ದಾರೆ ದವಾಖಾನೆಗೆ.
ನಿನ್ನ
ಚುತ್ತರಿ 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 ಚುತ್ತರಿ, ನಂಗೊಂದು ಸ್ವಲ್ಪ ಚುತ್ತರಿ, ನಂಗೊಂದು ಸ್ವಲ್ಪ ಚುತ್ತರಿ.
ನಿನ್ನಂತ ಬರ್ತಾವಂತ ಅದಕ್ಕೆ ಹಂಗಿಟ್ಟಿಲ್ಲ ಹೆಸರ್ಲದ
ಹೌದನ್ರಿ, ನೀವ ಮದರಂಗಿ
ಮಂಗನ ಮಕ್ಕಳ ಏನ್ ಕಬ್ರಿಗೇಡಿ ದವಾಖಾನೆ ಗಿರಾಕಿಗಳ ಕಾಯಕತ್ತ ನಿನಗೋಸ್ಕರ ಇಲ್ಲಿ ಏನ್ ಮಾಡಕತ್ತೀರಿ ಇಲ್ಲ?
ಅಲ್ಲೇ ಮಾಡಕತ್ತಾಳ ನನ್ನ ಜೊತೆಗೆ ಕುಟುಂಬ ಮಾಡಕತ್ತಾಳ, ಹಾಗೆ ಮಾಡ್ದ ಪಾಪ ಕರ್ಕೊಂಬಂದಿವ್ರಿ.
ಓಯ್ ಇಲ್ಲಿ ಆಡೋನ್ ಬೇಡ.
ಹಾಂ ರೊಕ್ಕ ಕೊಟ್ಟ
ಏಯ್ ಮುರಾರಿ, ಕುಂಟಪಿಲ್ಲಿ ಇಲ್ಲಿ ಆಡೋನ್ ಬಾ, ಶೆಡ್ಡಿಗೆ ಬಾ ಆಡೋನು.
ಹಾಂ ಶೆಡ್ಡಿಗೆ. ಅಯ್ಯೋ, ಶೆಡ್ಡಿಗೆ ಹೋಗಾಗ ಕೂದಲು ಉದುರಿ ಮೂರಾಗ್ಯಾವ ಈಗ ನಮ್ಮ ಶೆಡ್ ಅಂದ್ರೆ ಮತ್ತೆ ನನ್ನ ಮಗ ಹೋಗೋದಲ್ಲ, ಮನೆಗೆ ಹೋಗಲ್ಲ.
ಎಲ್ಲಿ ಮಾಡಿ ಮನಿ?
ನಮ್ಮವ್ವ ಬೈತಾಳಪ್ಪ. ಅಲ್ರಿ ಚಾರ್ಲಿ ಅವ್ರೆ, ನಿಮ್ಮ ಮದರಂಗಿ ಹಾಸ್ಪಿಟ್ಲಿಗೆ ನಾನಾ ಗುದ್ಲಿ ಹಾಕಿ ಸಮ್ ಏನೋ ಓಪನಿಂಗ್ ಮಾಡಿ ಸಂಸ್ಥಾಪಕ ಅನ್ನೋದು ಏನು ಗ್ಯಾರಂಟಿ?
ಅಲ್ಲ ಗ್ಯಾರಂಟಿ ಮಗನ, ನೀವು ಹುಟ್ಟಿದ ನಂಗೆ ಡೌಟ್ ಐತಿಲ್ಲ ಮಗನ.
ನಾನು ಹುಟ್ಟಿದ್ದು ಇವಾಗ ಡೌಟ್ ಐತೆ ಅಂತ.
ಹಾ
ಯಾವಾಗ ಬಂದಿದ್ದ ನೀವ?
ಅಲ್ಲಲೇ ಮಗನ, ಇಷ್ಟೆಲ್ಲ ಎಗರಡಿ ಮಾತಾಡಕತ್ತೀನಿ ನೀನು. ನಾ ಯಾರು ಗೊತ್ತಿಲ್ಲ ಅಲ್ಲೇ ನಿನಗೆ? ಆ
ನೀನು ಯಾರಾದ್ರೂ ನಮಗೇನ್ರಿ?
ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಹಾಲಿ ವಜ್ರಕಾಂತ ಸಾವುಕಾರನ ಪಿ ಎ, ಈ ಮದರಂಗಿ ಹಾಸ್ಪಿಟಲ್ನ ಸಂಸ್ಥಾಪಕ
ಆದ್ರೆ ನಾವೇ ಮಾಡೋಣ. ಬೆಕ್ಕದವಾಗ ನೀನು ಆಕೆ ಬೇಕು ನೋಡಿ ನನಗೆ. ಬೆಕ್ಕದವಾಗ ನೀವು ಅದು ಯಾರು ಯಾರು ಒಬ್ಬಿ ಯಾರು ನಮಗೆ ಹಾಕ್ಯಾರಿ. ನಮಗೆ ಒಟ್ಟು ನಿಮ್ಮ ಮಗಳು ಬೇಕಪ್ಪ, ಸಾಕಪ್ಪ.
ಕಂಗ್ರಾಚುಲೇಷನ್.
ಓ ಕಂಗ್ರ್ಯಾಚುಲೇಷನ್.
ಎದಕ್ಕ?
ನೀವು
ಹ್ಞೂ ನಾನು ಹ್ಞೂ
ನೀವು
ಭಾಳ ಚಂದ ಕಾಣಕತ್ತೀರಿ ಬಿಡ್ರಿ.
ಡಿಲೆವರಿ ನೀನೇ ಬರಾಕತ್ತಿ.
ಎಲ್ಲಿ ಮಾಡಿ ಮನಿ?
ಗುದ್ದನಾಗ ಹಿಂದೈತಿ ನಿಮ್ಮ ಆಯಿ ಗುದ್ದನಾಗ.
ಬಾಗ್ಬೇಕಾರಿ. ನಾಯಿ ಅದಾವನ್ರಿ?
ಅಲ್ಲವೇ ಮಗಳ,
ಹ್ಞೂ ಅದಾವ.
ಹಾ ಎರಡು ಮುದೋಣ, ಎರಡು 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 ಮುದೋಣ.
ಏ ಏನ್ಲೇ ಮಗನ ಬಾಳ ಮಾತಾಗತ್ತಿಂದ.
ಒಂದ್ ಇದು ಒಂದು ಮುಕುಂದ.
ಆ
ತಂದೆ ಗಂಟು ಬಿದ್ದಾಳ, ಮಗಳು ಗಂಟು ಬಿದ್ದಾಳ, ಒಬ್ಬ ಗಂಟು ಬಿದ್ದಿರ ನೀವು?
ಏ ಅಲ್ಲ ಹುಚ್ಚ ಹುಚ್ಚ ನೀನ.
ಆಕಿನ ಒಬ್ಬಕಿನ ಬಿಡೋ ಇಲ್ಲಿ ಸರಿ.
ಆ ಅಲ್ಲ ಬೇ, ಸಾಲಿ ಕಲ್ತು ಡಾಕ್ಟ್ರಿಗೆ ಮಾಡಕತ್ತಿ, ಇಂಥ ಹುಡುಗರು ಏನ್ ನಿನ್ನ ಆಟ ನಿನ್ನ?
ನನಗೆ ಯಾಕೆ ಎಲ್ಲ ಬಿಟ್ಟು?
ಆ
ಆ ಮೈಕ್ ಅಂತ ಬರ್ರಿ, ಮುಂದಕ್ಕೆ ಬರ್ರಿ. ಸಾರಿ, ವೆರಿ ಸಾರಿ ಮೌನರೇ, ಸ್ವಲ್ಪ ಮುಂದಕ್ಕೆ ಬರ್ರಿ. ಮುಂದಕ್ಕೆ ಬಂದಂತ ಮಾಡ್ರಿ. ಮದ್ರಂಗಿ ಮತ್ತೊಂದು ಸ್ವಲ್ಪ ಶುರು ಮಾಡೋಣ ಹೋಗೋಣ.
ಹಾ ಮುರಾರಿ, ನಾನು ಹೋಗಿ ಬರ್ತೀನಿ, ಬಾಯ್ ಬಾಯ್.
ನಡಿ ಮೊದ್ಲ ನಿಮ್ಮಪ್ಪ ಇಲ್ಲಾರ್ದ ಬೆಟ್ಟಾಗನ ಮತ್ತೆ ಸಂಧ್ಯಾಗ.
ಏ ನೀನು ಏ ಬಾಯ್ ಕೈ ನಡಿ, ನೀನು ನಡಿ ಮಗನ ಮನೆಗೆ.
ಇವು ಎಷ್ಟು ಬೆಂಕಿ ಇದ್ದೈತೆ ನೋಡ್ರಿ.
ಮುರಾರಿ
ಸ್ವಂತ ಮಗಳಾಗಿದ್ರಿ ಏಟು ಮಾಡ್ತಿದ್ನ ಇವ?
ಮುರ
ಪುಟ್ಟರ ಕೊಡೋ ಮಾವ ಇವತ್ತು ಒಂದಿನ ಜಡ್ಜ್ ಕಳಿಸ್ತೀವಿ.
ಮುರಾರಿ ಟಾಟಾ, ಬಾಯ್ ಬಾಯ್.
ಓ ಬಾಯ್ ಬಾಯ್ ಲಾಯ್ ಬಾಯ್.
ರೀ ಅಕ್ಕವರ.
ಹಿಂಗ ನೋಡ್ತಾಳ ಅಂದ್ರ ನನಗ ಬಿದ್ದಾಳ್ರಿ ಆಕಿ. ಮತ್ತೆ ಮುಂದಕ್ಕೆ ಬರ್ತೇನೆ, ಯಾಕಂದ್ರೆ ಕರ್ಕೊಂಡ್ ಬರ್ತೇನೆ. ಅಲ್ಲೇ ತನಕ ತಣ್ಣ ಕುಂದ್ರಿ ಬರ್ಲೆ. ಬಾಯ್ ಬಾಯ್ ಲಾಯ್ ಬಾಯ್.